ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಪದಿನೈದು ಮೂಜಿ ಇರುವತ್ತೈದು ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ ಇತ್ತೆ ಪಿರ ತಿರುಗದಿಲ್ಲಗ ಪೋಡಾಪುಂಡು. ಆಯ್ನೆಡ್ದವರ ದೇಹ ಸಹಿತವಾದ ದೇಹದ ಮಾತ ಸಂಬಂಧನು ಮರತದು ಒರಿ ಬಾಬನು ನೆನಪು ಮಲ್ಪುಲೆ. ಇಂದುವೇ ಸತ್ಯವಾಯಿನ ಗೀತಾ ಸಾರವಾದುಂಡು. ಪ್ರಶ್ನೆ: ನಿಕುಲು ಜೋಕುಲ್ನ ಸಹಜ ಪುರುಷಾರ್ಥ ದಾದಾದುಂಡು? ಉತ್ತರ: ಬಾಬಾ ತೆರಿಪವೆರು ನಿಕುಲು ಸಂಪೂರ್ಣ ಶಾಂತವಾದುಪ್ಪುಲೆ. ಶಾಂತವಾದುಪ್ಪುನೆರ್ದಾವರನೇ ಬಾಬನ ಆಸ್ತಿನ್ ದೆತೊನುವರು. ಬಾಬನ ನೆನಪು ಮಲ್ಪೊಡು. ಸೃಷ್ಟಿ ಚಕ್ರವನ್ನು ತಿರುಗವಡಾಪುಂಡು. ಬಾಬನ ನೆನಪುರ್ದೆ ನಿಕುಲ್ನ ವಿಕರ್ಮಗಳು ವಿನಾಶ ಆಪುಂಡು, ಆಯಸ್ಸು ವೃದ್ಧಿಯಾಪುಂಡು. ಬೊಕ್ಕ ಚಕ್ರವನ್ನು ತಿರುವುನೆರ್ದಾವರ ಚಕ್ರವರ್ತಿ ರಾಜರಾಪೆರು. ಇಂದುವೇ ಸಹಜ ಪುರುಷಾರ್ಥವಾದುಂಡು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಜೋಕುಲ್ನ ಪ್ರತಿ ಆತ್ಮೀಯ ಬಾಬಾ ಕೂಡ ತೆರಿಪಾವೊಂದುಲ್ಲೆರ್. ಪ್ರತಿನಿತ್ಯಲ ತಿಳುವಳಿಕೆಯನ್ನು ಕೊರ್ಪೆರು. ಜೋಕುಲ ಸಹ ತೆರಿಯೊಂದೆರು. ಅವಶ್ಯವಾದ ಎಂಕುಲು ಕಲ್ಪದ ಪಿರವುದ ತರಹ ಗೀತಾ ಜ್ಞಾನನು ಓದೊಂದುಲ್ಲ. ಆಂಡ ಕೃಷ್ಣೆ ಓದವುಜೆ. ಪರಂಪಿತ ಪರಮಾತ್ಮನೇ ಎಂಕಲೆಗ್ ಓದವೆರು. ಆರೇ ಎಂಕಲೆಗ್ ಕೂಡ ರಾಜಯೋಗನು ಕಲ್ಪವೊಂದುಲ್ಲೆರ್. ನಿಕುಲಿತ್ತೆ ಭಗವಂತರ್ದು ನೇರವಾದ ಕೇನೊಂದುಲ್ಲರು. ಭಾರತವಾಸಿಲ್ನ ಇಡೀ ಭಾದಾರ ಗೀತೆದ ಮಿತ್ತುಂಡು. ಆ ಗೀತೆಡ್ಲ ರುದ್ರಜ್ಞಾನ ಯಜ್ಞನು ರಚನೆ ಮಲ್ತೆರು ಪಂದ್ ಬರೆಯೊಡಾಂಡು. ಆಯ್ನೆರ್ದವರ ಇಂದು ಯಜ್ಞಲ ಆದುಂಡು, ಪಾಠಶಾಲೆಲ ಆದುಂಡು. ಬಾಬಾ ಬತ್ತದು ಸತ್ಯ ಗೀತೆನ್ ತೆರಿಪನಗ ಎಂಕುಲು ಸದ್ಗತಿನ ಪಡೆಪ. ಮನುಷ್ಯರು ಇಂದೆನ್ ತೆರಿಯೊನ್ನನೇ ಇಜ್ಜಿ. ವಾ ಬಾಬಾ ಸರ್ವೇರ್ನ ಸದ್ಗತಿದಾತ ಆದುಲ್ಲೆರು ಅರೇನೆ ನೆನಪು ಮಲ್ಪೊಡು. ಗೀತೆನು ಭಲೆ ಓದೊಂದು ಬೈದೆರು. ಆಂಡ ರಚಯಿತ ಬೊಕ್ಕ ರಚನೆಯನ್ನು ತೆರಿಯೊಂದಿನ ಕಾರಣ ಎಂಕ್ಲೆ ಗೊತ್ತುಜ್ಜಿ ಗೊತ್ತುಜ್ಜಿ ಪಂದ್ ಪನೊಂದೇ ಬೈದೆರು. ಸತ್ಯ ಗೀತೆನು ಸತ್ಯ ಬಾಬನೇ ಬತ್ತದು ತೆರಿಪವೆರು. ನಿಕುಲು ವಿಚಾರಸಾಗರ ಮಂಥನ ಮಲ್ಪುನ ಪಾತೆರಾದುಂಡು. ಏರು ಸೇವೆಡುಪ್ಪೆರೋ ಅಕಲೆಗ್ ಮಸ್ತ್ ಎಡ್ಡೆ ಗಮನ ಉಪ್ಪುಂಡು. ಬಾಬಾ ತೆರಿಪದೆರು ಪ್ರತಿಯೊಂಜಿ ಚಿತ್ರೋಡ್ಲ ಜ್ಞಾನಸಾಗರ ಪತಿತ ಪಾವನ ಗೀತಾಜ್ಞಾನದಾತ ಪರಮಪಿತ ಪರಮಪ್ರಿಯ ಪರಮ ಶಿಕ್ಷಕ ಪರಮ ಸದ್ಗುರು ಶಿವ ಭಗವಾನ್ ವಾಚ ಪಂದ್ ಅವಶ್ಯವಾದ ಬರೆದುಪ್ಪೊಡು. ಈ ಶಬ್ದನು ಅವಶ್ಯವಾದ ಬರೀಲೆ. ಐರ್ದು ತ್ರಿಮೂರ್ತಿ ಶಿವ ಪರಮಾತ್ಮನೇ ಗೀತೆದ ಭಗವಂತ ಆದುಲ್ಲೆರು. ಶ್ರೀಕೃಷ್ಣತ್ ಪನ್ಪುನವು ಮನುಷ್ಯರಿಗೆ ಅರ್ಥ ಆವಡ್. ಅಭಿಪ್ರಾಯಂಲ ಸಹ ಈ ವಿಷಯದ ಮಿತ್ತು ಬರೆಪವೆರು. ಎಂಕಲ್ನವು ಮುಖ್ಯವಾಯಿನವು ಗೀತೆಯಾದುಂಡು. ಬಾಬಾ ದಿನ ಪ್ರತಿದಿನ ಪೊಸ ಪೊಸ ವಿಚಾರವನ್ನು ತೆರಿಪಾವೊಂದುಪ್ಪೆರು. ಸುರುಕು ದಾಯೆಗಿಂದೆನು ಬಾಬಾ ತೆರಿಪಾಯಿಜೆರು ಪನ್ಪುನ ವಿಚಾರ ಬರ್ರಬಲ್ಲಿ. ಅವು ಡ್ರಾಮಡು ಇಜ್ಜಾಂಡ್. ಬಾಬನ ಮುರಳಿರ್ದು ಪೊಸ ಪೊಸ ವಿಚಾರನು ದೆಪ್ಪೊಡು. ರೈಸ್ ಬೊಕ್ಕ ಫಾಲ್ ಪಂದ್ ಬರೆಪೆರು. ಐನ್ ಹಿಂದಿ ಭಾಷೆಡ್ ಭಾರತದ ಉತ್ಥಾನ ಬೊಕ್ಕ ಪತನ ಪಂದ್ ಪನ್ಪೆರು. ರೈಸ್ ಪಂಡ ದೈವಿ ಪ್ರಪಂಚದ ಸ್ಥಾಪನೆ. ನೂದು ಪರ್ಸೆಂಟ್ ಸುಖ ಶಾಂತಿ ಪವಿತ್ರತೆ ಸ್ಥಾಪನೆಯಾಪುಂಡು. ಕೂಡ ಅರ್ಧ ಕಲ್ಪೊಡ್ದು ಬೊಕ್ಕ ಫಾಲ್ ಆಪುಂಡು. ಪಂಡ ಅಸುರಿ ಪ್ರಪಂಚದ ಅವನತಿ ಆಪುಂಡು. ದೈವಿ ಪ್ರಪಂಚದ ರೈಸ್ ಬೊಕ್ಕ ಕಂಚ ಉನ್ನತಿ ಬೊಕ್ಕ ಸ್ಥಾಪನೆ ಆಪುಂಡು.
ಅವನತಿದ ಜೊತೆಗ್ ವಿನಾಶ ಪನ್ಪುನೇನ್ ಬರೆಯೊಡಾಪುಂಡು. ನಿಕಲ್ನ ದಾಲ ನಿಕಲ್ನ ಮಾತಲ ಗೀತೆದ ಮಿತ್ತ್ ಆಧಾರಿತವಾದುಂಡು. ಬಾಬಾ ಬತ್ತುದು ಸತ್ಯಗೀತೆನ್ ತೆರಿಪವೆರ್. ಬಾಬಾ ಪ್ರತಿನಿತ್ಯಲ ಇಂದೆತ ಬಗ್ಗೆನೇ ತೆರಿಪದು ಕೊರ್ಪೆರ್. ಜೋಕುಲಂತೂ ಆತ್ಮಲೇ ಆದುಲ್ಲೆರ್. ಈ ದೇಹದ ಮಾತ ವಿಸ್ತಾರನು ಮರೆತುದು ನಿಕ್ಲೆನ ಆತ್ಮ ಪಂದ್ ತೆರಿಲೆ. ಆತ್ಮ ಶರೀರೊರ್ದು ಬೇತೆ ಆನಗ ಮಾತ ಸಂಬಂಧಲು ಮರೆತು ಪೋಪುಂಡು. ಆಯ್ನೆರ್ದಾವರ ಬಾಬಲ ಸಹ ತೆರಿಪವೆರ್. ದೇಹದ ಮಾತ ಸಂಬಂಧನು ಬುಡ್ದು ನಿಕ್ಲೆನ ಆತ್ಮ ಅಂದ್ ತೆರಿದು ಬಾಬಾಯಿನ ಎನನ್ ನೆನಪು ಮಲ್ಪುಲೆ. ಇತ್ತೆ ಇಲ್ಲಗ್ ಪೋಡು ಪಂದ್ ಪೋಡತ್ತೆ. ಪಿರ ತಿರುಗುದು ಪೋಯೆರೆಗಾದೆ ಅರ್ಧಕಲ್ಪ ಈತೊಂಜಿ ಭಕ್ತಿ ಮುಂಚಿನೇನು ಮಲ್ತುದೆರ್. ಸತ್ಯಯುಗೊಟಂತೂ ಏರ್ಲ ಪಿರ ತಿರುಗುದು ಪೋಪುನ ಪುರುಷಾರ್ಥ ಮಲ್ಪುಜೆರ್. ಅಲ್ಪ ಸುಖನೇ ಸುಖ ಉಪ್ಪುಂಡು. ದುಃಖೊಡು ಮಾತೆರ್ಲ ಸ್ಮರಣೆ ಮಲ್ ಮಲ್ಪುವೆರ್. ಸುಖೊಟು ಏರ್ಲ ಮಲ್ಪುಜೆರ್ ಪನ್ಪುನ ಗಾಯನ ಉಂಡು. ಆಂಡ ಏಪ ಸುಖ ಬೊಕ್ಕ ದುಃಖ ಏಪ ಉಪ್ಪುಂಡು ಪನ್ಪುನವು ಏರ್ಲ ತೆರಿಯೊನುಜೆರ್. ಎಂಕಲ್ನ ಪಾತೆರ ಮಾತಲ ಗುಪ್ತವಾದುಂಡು. ಎಂಕುಲ್ಲ ಸಹ ಆತ್ಮೀಯ ಸೈನಿಕ ಆದುಲ್ಲತ್ತೆ. ಶಿವಬಾಬನ ಶಕ್ತಿ ಸೇನೆಯಾದುಂಡು. ಇಂದೆತ ಅರ್ಥನು ಏರ ತೆರಿಯೊಂದಿಜೆರ್. ದೇವಿಯರು ಇಂಚಿನಕಲೆನ ಏತೊಂಜಿ ಪೂಜೆ ಆಪುಂಡು. ಆಂಡ ಏರ್ಲ ಸಹ ಅಕುಲು ಚರಿತ್ರೆನ್ ತೆರಿಯೊಂದಿಜೆರ್. ಏರ್ನ ಪೂಜೆ ಮಲ್ಪುವೆರೋ ಅಕಲ್ನ ಚರಿತ್ರೆನ್ ತೆರಿಯೊನೊಡತ್ತೆ. ಸರ್ವಶ್ರೇಷ್ಠ ಆಯಿನವು ಶಿವನ ಪೂಜೆಯಾದುಂಡು. ಕುಡ ಬ್ರಹ್ಮ ವಿಷ್ಣು ಶಂಕರನ ಪೂಜೆ ಐರ್ದ್ ಬೊಕ್ಕ ಲಕ್ಷ್ಮೀನಾರಾಯಣ ರಾಧೆ ಕೃಷ್ಣೆರ್ನ ಮಂದಿರಲುಂಡು. ಬೇತೇರ್ಲ ಇಜ್ಜಿ. ಒರಿ ಶಿವಬಾಬಾಗ್ ಏತೊಂಜಿ ಭಿನ್ನ ಭಿನ್ನ ಪುದರ್ನ್ ದೀತೆರ್. ಮಂದಿರೊನು ನಿರ್ಮಾಣ ಮಲ್ತುದೆರ್. ಇತ್ತೆ ನಿಕಲ್ನ ಬುದ್ಧಿಡ್ ಇಡೀ ಚಕ್ರ ಉಂಡು. ನಾಟಕಡ್ ಮುಖ್ಯ ಪಾತ್ರಧಾರಿಲು ಉಪ್ಪೆರತ್ತೆ. ಅವು ಮಸ್ತ್ ಎಲ್ಯಾಯಿನ ನಾಟಕವಾದುಂಡು. ಇಂದು ಬೇಹದ್ದುದ ನಾಟಕವಾದುಂಡು. ಇಂದೆಟ್ ಮುಖ್ಯವಾಯಿನಕುಲು ಏರೇರ್ ಪನ್ಪುನೆನ್ ನಿಕುಲು ತೆರಿಯೊಂದರ್. ಮನುಷ್ಯರಂತೂ ಹೇ ರಾಮನೇ ಹೇ ಸಂಸಾರನು ರಚನೆ ರಚನೆ ಮಲ್ತಿನನೇ ಇಜ್ಜಿ. ಇಂದು ಕಲ್ಪನೆದ ಸಂಸಾರ ಪಂದ್ ಪನ್ಪ ಪನ್ಪೆರ್. ಇಂದೆತ ಬಗ್ಗೆ ಒಂಜಿ ಶಾಸ್ತ್ರನು ಬರೆತೆರ್. ಆಂಡ ಅರ್ಥನು ದಾಲ ತೆರಿಯೊಂದಿಜೆರ್. ಬಾಬಾ ನಿಕುಲು ಜೋಕುಲೆಗ್ ಮಸ್ತ್ ಸಹಜವಾಯಿನ ಪುರುಷಾರ್ಥನು ಕಲ್ಪದೆರ್. ಮಾತೆರ್ದಲ ಸಹಜ ಪುರುಷಾರ್ಥ ದಾದ ಪಂಡ ನಿಕುಲು ಸಂಪೂರ್ಣ ಶಾಂತವಾದುಪ್ಪುಲೆ. ಶಾಂತವಾದುಪ್ಪುನೆರ್ದಾವರನೆ ಬಾಬಾರ್ದ ಆಸ್ತಿನ ದೆತೊನುವರ್. ಬಾಬನ ನೆನಪು ಮಲ್ಪೊಡು. ಜೊತೆಗೆ ಸೃಷ್ಟಿಚಕ್ರನು ನೆನಪು ಮಲ್ಪೊಡಾಪುಂಡು. ಬಾಬನ ನೆನಪುರ್ದೆ ನಿಕಲ್ನ ವಿಕರ್ಮಲು ವಿನಾಶ ಆಪುಂಡು. ನಿಕುಲು ನಿರೋಗಿಯಾದುಪ್ಪರು. ಆಯುಸ್ಸುಲ ಸಹ ಹೆಚ್ಚಾದುಪ್ಪುಂಡು. ಚಕ್ರನು ತೆರಿಯೊನ್ನೆರ್ದಾವರ ಚಕ್ರವರ್ತಿ ರಾಜರಾಪರು. ಇತ್ತೆಂತೂ ನರಕದ ಮಾಲೀಕ ಆದುಲ್ಲರು. ಕುಡ ನಿಕುಲೇ ಸ್ವರ್ಗದ ಮಾಲೀಕ ಆದುಪ್ಪರು. ಸ್ವರ್ಗದ ಮಾಲೀಕರಂತೂ ಮಾತೆರ್ಲ ಆಪೆರ್. ಆಂಡ ಐಟ್ ಪದವಿಲುಂಡು. ಏರೇತ್ ಬೇತೆಕ್ಲೆನ್ ತಮ್ಮ ಸಮಾನ ಮಲ್ತೊನುವೆರೋ ಆತ್ ಶ್ರೇಷ್ಠ ಪದವಿ ತಿಕ್ಕುಂಡು. ಅವಿನಾಶಿ ಜ್ಞಾನ ರತ್ನದ ದಾನನೆ ಮಲ್ಪಂದೆತ್ತುಂಡ ಪ್ರತಿಫಲ ದಾದ ತಿಕ್ಕುಂಡು. ಏರನಾಂಡಲ ಸಾಹುಕಾರಾದಿತ್ತೆರಡ ಮೊಕುಲು ಕಳೆದು ಕಳೆಯಿನ ಜನ್ಮೋಡು ಮಸ್ತ್ ದಾನ ಪುಣ್ಯನು ಮಲ್ತುದೆರ್ ಪಂದ್ ಪನೊಡಾಪುಂಡು.
ಇತ್ತೆ ಜೋಕುಲು ತೆರಿಯೊಂದೆರ್ ರಾವಣ ರಾಜ್ಯೊಡು ಮಾತೆರ್ಲ ಪಾಪನೆ ಮಲ್ತೊಂದುಪ್ಪೆರ್. ಮಾತೆರ್ದಲ ಪುಣ್ಯಾತ್ಮೆರ್ ಶ್ರೀ ಲಕ್ಷ್ಮೀನಾರಾಯಣರಾದುಲ್ಲೆರ್. ಹಾ ಏರ್ ಮಾತೆರೆನ್ಲ ಶ್ರೇಷ್ಠ ಆದ್ ಮಲ್ಪೆರೋ ಆ ಬ್ರಾಹ್ಮಣೆರೆನ್ ಶ್ರೇಷ್ಠ ಸ್ಥಾನೊಡು ದೀವೊಡಾಪುಂಡು. ಭವಿಷ್ಯ ಅಂತೂ ಪ್ರಾರಬ್ಧವಾದುಂಡು. ಈ ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣ ಕುಲಭೂಷಣೆರ್ ಶ್ರೀಮತದ ಅನುಸಾರ ಶ್ರೇಷ್ಠ ಕರ್ತವ್ಯನ್ ಮಲ್ಪೆರ್. ಬ್ರಹ್ಮನ ಪುದರ್ ಮುಖ್ಯವಾದುಂಡು. ತ್ರಿಮೂರ್ತಿ ಬ್ರಹ್ಮ ಪಂದ್ ಪನ್ಪೆರತ್ತೆ. ಇತ್ತೆಂತು ನಿಕುಲು ಪ್ರತಿಯೊಂಜಿ ಪಾತೆರೊಡು ತ್ರಿಮೂರ್ತಿ ಶಿವ ಪಂದ್ ಪನೊಡಾಪುಂಡು. ಬ್ರಹ್ಮನ ಮೂಲಕ ಸ್ಥಾಪನೆ, ಶಂಕರನ ಮೂಲಕ ವಿನಾಶ ಪಂದ್ ಗಾಯನ ಉಂಡತ್ತೆ. ವಿರಾಟ ರೂಪನ್ಲ ತೋಜಿಪಾವೆರ್. ಆಂಡ ಐಟ್ ಶಿವನಾವಡ್ ಬ್ರಹ್ಮನಾವಡ್ ತೋಜಿಪಾಜೆರ್. ಇಂದೆನ್ಲ ಸಹ ನಿಕುಲು ಜೋಕುಲು ತೆರಿಪಾವೊಡಾಪುಂಡು. ನಿಕುಲೆಡ್ಲ ಸಹ ವಿರಳ ಕೆಲವೆರ್ನ ಬುದ್ಧಿಡೆ ಯಥಾರ್ಥ ರೀತಿರ್ದ್ ಕುಲ್ಲುಂಡತ್ತೆ. ಮಸ್ತ್ ಅಂಶಲುಂಡು. ಇಂದೆನ್ ವಿಷಯ ವಿಷಯಲು ಪಂದುಲ ಪನ್ಪೆರ್. ಏತೊಂಜಿ ವಿಷಯಲು ತಿಕ್ಕುಂಡು. ಸತ್ಯ ಗೀತೆನ್ ಭಗವಂತನ ಮೂಲಕ ಕೇನೆರ್ದವರ ಮನುಷ್ಯರೆರ್ದ್ ದೇವತೆ ವಿಶ್ವದ ಮಾಲೀಕಾದ್ ಬುಡ್ಪೆರ್. ಈ ವಿಷಯ ಏತ್ ಎಡ್ಡೆ ಆದುಂಡು. ಆಂಡ ತೆರಿಪಾದ್ ಕೊರ್ಪುನಂಚಿನ ಬುದ್ಧಿವಂತಿಕೆ ಬೋಡತ್ತೆ. ಈ ಪಾತೆರೊನು ಸ್ಪಷ್ಟವಾದ್ ಬರೆವೊಡು. ಆಯಿನೆಡ್ದಾವರ ಮನುಷ್ಯರು ತೆರಿಯೊನಡ್ ಬೊಕ್ಕ ಕೇನಡ್. ಏತ್ ಸಹಜವಾದುಂಡು. ಒಂಜೊಂಜಿ ಜ್ಞಾನ ಬಿಂದು ಕೋಟ್ಯಾಂತರ ರೂಪಾಯಿದ ಮೌಲ್ಯದ್ದಾದುಂಡು. ಇಂದೆರ್ದ್ ನಿಕುಲು ಎಂಚೆತ್ತಿನಕುಲು ಎಂಚಾದುಪ್ಪರು. ನಿಕುಲ್ನ ಹೆಜ್ಜೆ ಹೆಜ್ಜೆಡ್ಲ ಪದಮಲುಂಡು. ಆಯಿನೆಡ್ದಾವರ ದೇವತೆಲೆಗ್ಲ ಸಹ ಪದಮದ ಪೂವನು ತೋಜಿಪಾವೆರ್. ನಿಕುಲು ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣೆರ್ನ ಪುದರ್ನೆ ಮರೆತ್ ಮರೆ ಮಲ್ತ್ ಬುಡ್ತೆರ್. ಆ ಬ್ರಾಹ್ಮಣೆರ್ ಕೈಟ್ ಗೀತೆನ್ ದೀವೊನುವೆರ್. ನಿಕುಲು ಸತ್ಯ ಬ್ರಾಹ್ಮಣರಾದುಲ್ಲರ್. ನಿಕಲ್ನ ಬುದ್ಧಿಡ್ ಸತ್ಯವಾಯಿನ ಗೀತೆ ಉಂಡು. ಅಕಲ್ನ ಕೈಟ್ ಕುರಂ ಪಂಡ ಗ್ರಂಥ ಉಂಡು. ನಿಕಲ್ನ ಕೈಟ್ ಸತ್ಯಂ ಉಂಡು. ಎಂಕುಲು ಶ್ರೀಮತದ ಅನುಸಾರ ಸ್ವರ್ಗ ಸ್ಥಾಪನೆ ಮಲ್ತೊಂದುಲ್ಲ. ಬಾಬಾ ರಾಜಯೋಗನ್ ಕಲ್ಪವೊಂದುಲ್ಲೆರ್ ಪಂದ್ ನಿಕ್ಲೆಗ್ ನಶೆ ಇರುಂಡು. ನಿಕಲ್ನ ಕೈತಲ್ ಒವ್ವೆ ಪುಸ್ತಕ ಇಜ್ಜಿ. ಈ ಸರಳವಾಯಿನ ಬ್ಯಾರ್ಜ್ ನಿಕಲ್ನ ಸತ್ಯವಾಯಿನ ಗೀತೆಯಾದುಂಡು. ಇಂದೆಟ್ ತ್ರಿಮೂರ್ತಿದ ಚಿತ್ರಲ ಉಂಡು. ಆಯಿನೆಡ್ದಾವರ ಪೂರ್ಣ ಗೀತೆನ್ ಇಂದೆಟ್ ಬತ್ತ್ ಬುಡ್ಪುಂಡು. ಸೆಕೆಂಡ್ ಇಡೀ ಗೀತೆನ್ ತೆರಿಪಾದ್ ಕೊರೊಡಾಪುಂಡು. ಈ ಬ್ಯಾರ್ಜ್ ಮೂಲಕ ಸೆಕೆಂಡ್ ಏರೆಗ್ ಬೋಡಾಂಡಲ ತೆರಿಪಾಯೆರೆ ಸಾಧ್ಯ. ಮೊಕುಲು ಇಂಬೆರ್ ಎಂಕಲ್ನ ಅಪ್ಪ ಆದುಲ್ಲೆರ್. ಇಂಬೆರೆನ್ ನೆನಪು ಮಲ್ಪುನೆರ್ದಾವರ ನಿಕಲ್ನ ವಿಕರ್ಮಲು ವಿನಾಶ ಆಪುಂಡು. ರೈಲ್ಡ್ ಪ್ರಯಾಣ ಮಲ್ಪುನಗ ನಡತೊಂದು ತಿರ್ಗೊಂದು ಏರೆ ತಿಕ್ಕುಂಡಲ ಅಕ್ಲೆಗ್ ಎಡ್ಡೆ ರೀತಿಡ್ ತೆರಿಪಾದ್ ಕೊರ್ಲೆ. ಕೃಷ್ಣಪುರಿಟ್ ಪೋಯೆರೆ ಮಾತೆರ್ಲ ಇಷ್ಟ ಮಲ್ಪೆರತ್ತೆ. ಅದು ಅವು ಈ ವಿದ್ಯೆರ್ದೆ ಆಯೆರೆ ಸಾಧ್ಯ. ವಿದ್ಯೆರ್ದ್ ರಾಜಧಾನಿ ಸ್ಥಾಪನೆ ಆಪುಂಡು. ಬೇತೆ ಧರ್ಮ ಸ್ಥಾಪಕರ್ತೆರ್ಲ ರಾಜ್ಯ ಸ್ಥಾಪನೆ ಮಲ್ಪುಜೆರ್. ಎಂಕುಲು ಭವಿಷ್ಯದ ಇರುವತ್ತೊಂಜಿ ಜನ್ಮಗಾದ್ ರಾಜಯೋಗನು ಕಲ್ತೊಂದುಲ್ಲ ಪನ್ಪುನವು ನಿಕುಲು ತೆರಿಯೊಂದರ್. ಇಂದು ಏತ್ ಎಡ್ಡೆ ವಿದ್ಯೆಯಾದುಂಡು. ಕೇವಲ ನಿತ್ಯಲ ಒಂಜಿ ಗಂಟೆದ ಸಮಯ ವಿದ್ಯೆನ್ ಓದಂಡ ಯಾವು. ಈ ಆ ವಿದ್ಯೆನ್ ನಾಲ್ಕು ಐನ್ ಗಂಟೆದ ಕಾಲ ಅಭ್ಯಾಸ ಮಲ್ಪೊಡಾಪುಂಡು. ಮುಲ್ಪ ಒಂಜಿ ಗಂಟೆ ಸಮಯನೇ ಯಾವು. ಐಟ್ಲ ಬೊಲ್ಪುದ ಸಮಯಡ್ ಮಾತೆರೆಗ್ಲ ಬಿಡು ಬಿಡುವು ಉಪ್ಪುಂಡು. ಒರಿಲೆಕನೆ ಏರ್ಲ ಬಂಧನೊಡುಪ್ಪುನಕುಲಾದುಲ್ಲೆರೋ ಅಕ್ಲೆಗ್ ಬೊಲ್ಪುಡು ಬರ್ರೆ ಆಪುಜಿ. ಆಯಿನೆಡ್ದಾವರ ಬೇತೆ ಸಮಯನ್ ದೀವೊಡಾಪುಂಡು. ನಿಕುಲು ಒಲ್ಪನೆ ಪೋಂಡಲ ಬ್ಯಾರ್ಜ್ ನಿಕಲ್ನ ಕೈತಲ್ ಉಪ್ಪಡ್. ಆಯಿನೆಡ್ದಾವರ ಸಂದೇಶನ್ ಕೊರೊಂದು ಪೋಲೆ. ಪತ್ರಿಕೆಡಂತೂ ಬ್ಯಾರ್ಜಿನ್ ಪಾಡ್ರೆ ಸಾಧ್ಯ ಇಜ್ಜಿ. ಒಂಜಿ ಕಡೆ ಉಪ್ಪುನೇನ್ ಪಾಡೊಲಿ. ಆಂಡ ಇಂದೆರ್ದಲ ಸಹ ನಿಕುಲು ತೆರಿ ತೆರಿಪಾವಂದಿನ ಹೊರತು ಏರೆಗ್ಲ ಅರ್ಥ ಆದುಪ್ಪುಜಿ. ಇದು ಮಸ್ತ್ ಸಹಜವಾದುಂಡು. ಈ ಕಾರ್ಯವನ್ನು ಏರ್ ಬೋಡಾಂಡಲ ಮಲ್ಪೊಲಿ. ಭಲೆ ನೆನಪು ಮಲ್ಪಂದಿತ್ತುಂಡಲ ಸಹ ಬೇತಕ್ಲೆಗ್ ನೆನಪು ಕನವಡು. ಅವು ಎಡ್ಡೆನೆ ಆದುಂಡು. ದೇಹಿ ಅಭಿಮಾನಿಯಾಲೆ ಪಂದ್ ಬೇತಕ್ಲೆಗ್ ಪನ್ಲೆ. ನಿಕುಲ ದೇಹ ದೇಹಾಭಿಮಾನಿಯಾದಿತ್ತರ್ಡ ಒವ್ವಾಂಡಲ ಒಂಜಿ ವಿಕರ್ಮ ಆವೊಂದುಪ್ಪುಂಡು. ಸುರು ಸುರುಕು ಮನಸ್ಸುಡು ಬಿರುಗಾಳಿಲು ಬರೊಂದುಪ್ಪುಂಡು. ಐರ್ದ್ ಬೊಕ್ಕ ಕರ್ಮಡು ಬರ್ಪುಂಡು. ಮನಸ್ಸುಡು ಮಸ್ತ್ ಬರ್ಪುಂಡು. ಅಪಗ ಬುದ್ಧಿರ್ದ್ ಕೆಲಸ ದೆತೊನೊಡಾಪುಂಡು. ಪಂಡ ಹಾಳು ಕೆಲಸನು ಏಪಲ ಮಲ್ಪೆರೆ ಬಲ್ಲಿ. ಎಡ್ಡೆ ಕರ್ಮನು ಮಲ್ಪೊಡು. ಸಂಕಲ್ಪಲು ಎಡ್ಡೆಲ ಉಪ್ಪುಂಡು, ಹಾಳುಲ ಬರ್ಪುಂಡು. ಹಾಳು ವಿಚಾರನು ತಡೆಪೊಡು. ಈ ಬುದ್ಧಿನ ಬಾಬಾ ಕೊರ್ತೆರ್. ಬೇತೆ ಏರ್ಲ ಇಂದೆನ್ ತೆರಿಯೊನ್ರೆ ಸಾಧ್ಯ ಇಜ್ಜಿ. ಅಕುಲಂತೂ ತಪ್ಪು ಕೆಲಸನೇ ಮಲ್ತೊಂದುಪ್ಪೆರ್. ನಿಕುಲಿತ್ತೆ ಸರಿಯಾಯಿನ ಮಾರ್ಗನು ಮಲ್ಪೊಡಾಪುಂಡು. ಎಡ್ಡೆ ಪುರುಷಾರ್ಥ ಸರಿಯಾಯಿನ ಕರ್ಮ ಕರ್ಮ ಆಪುಂಡು. ಬಾಬಾ ಅಂತೂ ಪ್ರತಿಯೊಂಜಿ ಪಾತೆರನು ಮಸ್ತ್ ಎಡ್ಡೆ ತೆರಿಪಾವೊಂದುಪ್ಪೆರ್. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದ ತಿಕ್ಕಿನ ಜೋಕುಲ್ನ ಪ್ರತಿ ಮಾತಾಪಿತಾ ಬಾಪ್ದಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕುಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕುಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಈ ಒಂಜೊಂಜಿ ಅವಿನಾಶಿ ಜ್ಞಾನ ರತ್ನ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುನಂಚಿನ ಆದುಂಡು. ಇಂದೆನ್ ದಾನ ಮಲ್ಪುಲೆ. ಹೆಜ್ಜೆ ಹೆಜ್ಜೆಡ್ ಪದಮದಾತ್ ಜಮಾ ಮಲ್ತೊನೊಡಾಪುಂಡು. ತನ್ನ ಸಮಾನ ಮಲ್ತೊಂದು ಶ್ರೇಷ್ಠ ಪದವಿನ ಪಡೆಯೊಡಾಪುಂಡು. ರಡ್ಡು ವಿಕಾರೊರ್ದು ಪಾರಾಯೆರೆ ದೇಹಿ ಅಭಿಮಾನಿ ಆಪುನ ಪುರುಷಾರ್ಥ ಮಲ್ಪೊಡು. ಮನಸ್ಸುಡು ಏಪಲ ಸಹ ಕೆಟ್ಟ ಸಂಕಲ್ಪಲು ಬರ್ಪುನೆನ್ ತಡೆ ತಡೆಪೊಡು. ಶ್ರೇಷ್ಠ ಸಂಕಲ್ಪನು ನಡಪೊಡು. ಕರ್ಮೇಂದ್ರಿಯರ್ದು ಏಪಲ ಉಲ್ಟ ಕರ್ಮನು ಮಲ್ಪೆರೆ ಬಲ್ಲಿ. ವರದಾನ ಆತ್ಮೀಯ ಪ್ರಭಾವದ ಮೂಲಕ ಪರಿಸ್ಥಾನದ ಮೇಕಪ್ ಮಲ್ಪುನಂಚಿನ ಸರ್ವರ ಸ್ನೇಹಿ ಭವ. ವಾ ಜೋಕುಲು ಸದಾ ಬಾಪ್ತಾದನ ಸಂಗಡು ಉಪ್ಪೆರು ಅಕಲೆಗ್ ಸಂಘದ ರಂಗು ಈ ರೀತಿ ಆಪುಂಡು. ಒಯ್ದು ಪ್ರತಿಯೊರಿನ ಮೋನೆಡ್ಲ ಆತ್ಮೀಯತೆದ ಪ್ರಭಾವ ತೋಜಿದ್ ಬರ್ಪುಂಡು. ಏರು ಆತ್ಮೀಯತೆಡ್ ಉಪ್ಪುನೆರ್ದಾವರ ಪರಿಸ್ಥಾನದ ಮೇಕಪ್ ಸ್ವತಃವಾದ ಆದ್ ಬುಡ್ಪುಂಡು. ಎಂಚ ಮೇಕಪ್ ಮಲ್ತಿನ ಮಿತ್ತ್ ಏರು ಎಂಚನೆ ಉಪ್ಪಡು ಆಂಡ ಬದಲಾದ್ ಬುಡ್ಪೆರು. ಮೇಕಪ್ ಮಲ್ಪುನೆರ್ದಾವರ ಪೊರ್ಲಾದ್ ತೋಜುವೆರು. ಮೊಕುಲ ಸಹ ಪರಿಸ್ಥಾನದ ಮೇಕಪ್ ಮೆನ್ಕೊಂದುಲ್ಲೆರ್. ಬೊಕ್ಕ ಈ ಆತ್ಮೀಯ ಮೇಕಪ್ ಸರ್ವೆರ್ನ ಸ್ನೇಹಿಯಾದ್ ಮಲ್ತ್ ಬುಡ್ಪುಂಡು. ಸ್ಲೋಗನ್. ಬ್ರಹ್ಮಚರ್ಯ ಯೋಗ ಬೊಕ್ಕ ದಿವ್ಯ ಗುಣತ ಧಾರಣೆನೇ ವಾಸ್ತವಿಕ ಪುರುಷಾರ್ಥ ಆದುಂಡು. ಮಾತೇಶ್ವರಿಜಿನ ಅಮೂಲ್ಯ ಮಹಾವಾಕ್ಯ. ಕರ್ಮ ಬಂಧನನು ತುಂಡು ಮಲ್ಪುನಂಚಿನ ಪುರುಷಾರ್ಥ. ಮಸ್ತ್ ಮನುಷ್ಯರು ಪ್ರಶ್ನೆ ಕೇನುವೆರು, ಎಂಚ ತಮ್ಮ ಕರ್ಮ ಬಂಧನನು ತುಂಡು ಮಲ್ಪುನವು, ಐಕ್ ಎಂಕುಲು ಎಂಚಿನ ಮಲ್ಪೊಡು ಪಂದ್. ಇತ್ತೆ ಪ್ರತಿಯೊರಿನ ಜನ್ಮ ಪತ್ರಿನಂತೂ ಬಾಬಾ ತೆರಿಯೊಂದೆರ್. ಜೋಕುಲ್ನ ಕೆಲಸವಾದುಂಡು ಹೃದಯದ ಪೂರ್ ಹೃದಯ ಪೂರ್ವಕವಾದ್ ವರ ಬಾಬಾಗ್ ಸಮರ್ಪಿತ ಆದ್ ಬುಡ್ಪುನವು. ತಮ್ಮ ಜವಾಬ್ದಾರಿನ್ ಆರ್ನ ಕೈಕ್ ಕೊರ್ದು ಬುಡ್ಕ. ಐರ್ದ್ ಬೊಕ್ಕ ಆರ್ ಪ್ರತಿಯೊರಿಯನ್ಲ ತೂದು ಸಲಹೆ ಕೊರ್ಪೆರ್. ನಿಕುಲು ಎಂಚಿನ ಮಲ್ಪೊಡು ಆಶ್ಚರ್ಯನು ಸಾರಿ ಆಶ್ರಯನ್ಲ ಸಹ ಕಾರ್ಯರೂಪೊಡು ಪಡೆಯೊಡು. ಒರಿಲೆಕ ಇಂಚತ್ತ್ ಕೇವಲ ಕೇನೊಂದು ಪೋಲೆ ಬೊಕ್ಕ ತಮ್ಮ ಮತದಲೆಕ ನಡತೊಂದು ಪೋಲೆ. ಬಾಬಾ ಸಾಕಾರೊಡು ಉಲ್ಲೆರ್. ಆಯಿನೆಡ್ದಾವರ ಜೋಕುಲು ಸ್ಥೂಲೊಡು ಬಾಬಾ ಗುರು ಟೀಚರ್ಸ್ ದ ಆಶ್ರಯ ದೆತೊನೊಡು. ಇಂಚಲ ಸಹ ಅತ್ತ್ ಆಜ್ಞೆ ತಿಕ್ಕುಂಡು ಬೊಕ್ಕ ಪಾಲನೆ ಮಲ್ಪೆರೆ ಸಾಧ್ಯ ಆವಂದೆ ಪೋಯೆರ್ಡ ನಲ್ಲ ಕಲ್ಯಾಣ ಆದ್ ಬುಡ್ಪುಂಡು. ಆಯಿನೆಡ್ದಾವರ ಆಜ್ಞೆನ್ ಪಾಲನೆ ಮಲ್ಪೆರೆಗ್ಲಾ ಸಹ ಸಾಹಸ ಉಪ್ಪುಂಡು. ನಡೆಪವನಂಚಿನಾರ್ ಪ್ರಿಯತಮ ಆದುಲ್ಲೆರ್. ಅರೆಗ್ ಗೊತ್ತುಂಡು ಇಂಬೆರ್ನ ಕಲ್ ಮೊಕಲ್ನ ಕಲ್ಯಾಣ ಒವು ಒಯ್ಟುಂಡು. ಅಪಗ ಅಕುಲು ಇಂಚಿನ ಸೂಚನೆ ಕೊರ್ಪೆರ್ ಒವು ವಾ ರೀತಿ ತಮ್ಮ ಕರ್ಮ ಬಂಧನನು ತುಂಡು ಮಲ್ಪುನಿ ಪಂದ್. ಬೇತೆ ಏರೆಗ್ಲ ಐರ್ದ್ ಬೊಕ್ಕ ಈ ಚಿಂತನೆ ಬರ್ರೆ ಬಲ್ಲಿ. ದುಂಬು ಜೋಕುಲು ಮರಿ ಪಂಡ ಪುಲ್ಯಲ್ಲು ಸ್ಥಿತಿ ಎಂಚಿನಾದಿತ್ತುಂಡು. ಇಂದೆಟ್ ಇಲ್ಲ್ ಮಠ ಬುಡೊಡಾಪುನಂಚಿನ ಪಾತೆರಂತೂ ಇಜ್ಜಿ. ಇಂದು ಅಂತೂ ಒಂತೆ ಜೋಕುಲ್ನವು ಈ ಡ್ರಾಮಡ್ ತುಂಡು ಮಲ್ಪುನಂಚಿನ ಪಾತ್ರ ಉಂಡು. ಒಂಜಿ ವೇಳೆ ಈ ಪಾತ್ರ ಇಜ್ಜಂದೆ ಪೋದಿತ್ತುಂಡ ನಿಕಲ್ನ ಈ ಸೇವೆ ಎಂಚಿನ ಆವೊಂದಿತ್ತುಂಡು. ಐನ್ ಕೂಡ ಏರ್ ಮಲ್ಪೊಡು. ಇತ್ತೆ ಅಂತೂ ಬುಡುಪುನ ಪಾತೆರನೆ ಇಜ್ಜಿ. ಆಂಡ ಪರಮಾತ್ಮನ ಸ್ವಂತ ಆದ್ ಬುಡಿಯೊಕ್ಕ ಬುಡೊಡು. ಪೋಡ್ನ ಪ್ರಶ್ನೆ ಇಜ್ಜಿ. ಧೈರ್ಯ ದೀವೊಡು. ಒರಿಲೆಕನೆ ಏರ್ ಪೋಡಿಯೆರ್ ಅಕುಲು ಖುದ್ದು ಖುಷಿಟ್ ಉಪ್ಪುಜೆರ್. ಐರ್ದ್ ಬೊಕ್ಕ ಬಾಬಾಗ್ ಸಹಾಯಕೆರ್ಲ ಆಪುಜೆರ್. ಅಕಲ್ನ ಜೊತೆ ಪೂರ್ತಿ ಸಹಾಯಕ ಆವೊಡು. ಏಪ ಬದುಕುದಿತ್ತಿಲೆಕನೆ ಸೈಪರ್ ಅಪಗನೆ ಸಹಾಯಕರೆ ಸಹಾಯ ಮಲ್ಪೆರೆ ಸಾಧ್ಯ. ಒಲ್ಪ ಆಂಡಲ ತಿಕ್ಕುದು ಬೂರುವರ್ ಪಂದಿತ್ತುಂಡ ಆರ್ ಸಹಾಯ ಮಲ್ತುದು ಪಾರ್ ಮಲ್ಪುವೆರ್. ಐನೆರ್ದಾವರ ಬಾಬನ ಜೊತೆ ಮನಸ ವಾಚ ಕರ್ಮನ ಸಹಾಯಕ ಆವೊಡು. ಇಂದೆಟ್ ಒಂತೆಲ ಮೋಹದ ಇರೆ ಇತ್ತಿನೇ ಆಂಡ ಅವು ಬೂರ್ಪದ್ ಬುಡ್ಪುಂಡು. ಐನೆರ್ದಾವರ ಸಾಹಸ ದೀದ್ ದುಂಬು ಪೋಲೆ. ಏಪ ಸಾಹಸಡ್ ಬಲಹೀನತೆ ಆಪುಂಡು ಅಪಗ ತಬ್ಬಿಬ್ಬಾಪೆರ್. ಐನೆರ್ದಾವರ ತಮ್ಮ ಬುದ್ಧಿನ್ ಪೂರ್ತಿ ಪವಿತ್ರ ಮಲ್ತೊನೊಡು. ವಿಕಾರದ ಅಂಶ ಮಾತ್ರ ಲ ಸಹ ಉಪ್ಪೆರೆ ಬಲ್ಲಿ. ಗುರಿ ಎಂಚಿನಾಂಡಲ ದೂರ ಉಂಡೆ ಆಂಡ ಏರುನೆಟ್ ಒಂತೆ ಅಂಕು ಡೊಂಕುಂಡು. ಆಂಡ ಸಮರ್ಥೆರ್ನ ಆಶ್ರಯ ಪಡೆಪುನೆಟ್ ಪೋಡಿಗೆ ಉಪ್ಪುಜಿ. ಆಯಾಸಲ ಪಂಡ ಸುಸ್ತುಲ ಉಪ್ಪುಜಿ. ಎಡ್ಡೆ. ಓಂ ಶಾಂತಿ. ಅವ್ಯಕ್ತ ಸೂಚನೆ. ಸತ್ಯ ಬೊಕ್ಕ ಸಭ್ಯತೆ ರೂಪಿ ಕಲ್ಚರ್ ತಮ್ಮ ಸ್ವಂತ ಆದ್ ಮಲ್ತೊನ್ಲೆ. ತಮ್ಮ ಪಾತೆರ ಬೊಕ್ಕ ಸ್ವರೂಪ ರಡ್ಡ್ ಜೊತೆ ಜೊತೆಟ್ ಪಾತೆರ ಸ್ಪಷ್ಟವಾದ್ ಉಪ್ಪಡ್ ಬೊಕ್ಕ ಐಟ್ ಸ್ನೇಹ ನಮ್ರತೆ ಮಧುರತೆ ಬೊಕ್ಕ ಸತ್ಯತೆ ಸಹ ಇಪ್ಪಡ್. ಆಂಡ ಸ್ವರೂಪದ ನಮ್ರತೆ ಉಪ್ಪಡ್. ಇಂದುವೆ ರೂಪೊಡು ಬಾಬನ್ ಪ್ರತ್ಯಕ್ಷ ಮಲ್ಪೆರೆ ಸಾಧ್ಯ. ನಿರ್ಭಯಲೆ. ಆಂಡ ಪಾತೆರೊಲು ಮರ್ಯಾದೆದ ಉಲಾಯಿಗ್ ಉಪ್ಪಡ್. ಅಪಗ ತಮ್ಮ ಶಬ್ದಲು ಕಟು ಅತ್ತ್ ಮಧುರ ಆದುಪ್ಪುಂಡು. ಓಂ ಶಾಂತಿ.